ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. 2024 ಜುಲೈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಉತ್ತಮವಾದ ಉದ್ಯೋಗಗಳು ಪ್ರಾಪ್ತಿಯಾಗ್ತದೆ. ಉದ್ಯೋಗಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದಾರೆ ಅಂಥವರಿಗೆ ಉದ್ಯೋಗದಲ್ಲಿ ಬಹಳ ಲಾಭವಿದೆ. ಒಳ್ಳೊಳ್ಳೆ ಉದ್ಯೋಗ ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ. ಹಾಗೂ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಉತ್ತಮ ಸಂಪಾದನೆಯಾಗುವಂಥ ಯೋಗ ಚೆನ್ನಾಗಿದೆ ನಿಮಗೆ. ಉದ್ಯೋಗದಲ್ಲಿ ಬಡ್ತಿಗಳು ಸಿಗ್ತದೆ ನಿಮಗೆ. ಹೈಯೆಸ್ಟ್ ಡೆವಲಪ್ಮೆಂಟ್ ಆಗ್ತದೆ, ಸ್ಕೇಲು ಇಂಪ್ರೂವ್ಮೆಂಟ್ ಆಗ್ತದೆ, ಪ್ರಮೋಷನ್ ಆಗುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ವಿದ್ಯಾರ್ಥಿಗಳು ಹೆಚ್ಚು ಗಮನವನ್ನು ವ್ಯಾಸಂಗದ ಕಡೆ ಕೊಡಬೇಕು. ಸ್ವಲ್ಪ ಲೇಜಿನೆಸ್ ಮಾಡೋಕ್ಕೆ ಹೋಗಬಾರ್ದು, ಕೇರ್ಲೆಸ್ ಮಾಡೋಕ್ಕೆ ಹೋಗಬಾರ್ದು. ಮಾಡಿದರೆ ಕಷ್ಟ ಆಗ್ತದೆ. ಯಾಕೆಂದರೆ ಒಳ್ಳೆ ಉತ್ತಮ ಫಲ, ಉತ್ತಮ ಅಂಕಗಳು ಬರುವಂಥ ಯೋಗ. ಯಾರ್ಯಾರು ಓದಕ್ಕೆ ಕೂತ್ಕೊತೀರಿ, ಸೈಲೆಂಟಾಗಿ ರೂಮಲ್ಲಿ ಓದ್ಕೊಂಡು ಓದ್ಕೊಳ್ಳಿ. ಅವರಿವರ ವಿಚಾರಗಳನ್ನು ಮಾತಾಡೋಕ್ಕೆ ಹೋಗಬೇಡಿ, ಯಾವ ಫೋನ್ ವಿಚಾರನೂ ಮಾಡೋಕ್ಕೆ ಹೋಗಬೇಡಿ, ಯಾವ ಸ್ನೇಹಿತರು ಬೇಡ. ಕರೆಕ್ಟಾಗಿ ಕೂತ್ಕೊಂಡು ಓದಿದ್ರೆ ಒಳ್ಳೆ ಅಭಿವೃದ್ಧಿ ಆಗ್ತಾರೆ ಈ ಮಕ್ಕಳು. ಯಾಕೆಂದರೆ ವಿದ್ಯೆ ಒಳ್ಳೆ ಅನುಕೂಲವಾದ ಕಾಲ ಕೊಟ್ಟಿದ್ದಾನೆ. ನೀವೇ ಸ್ವಲ್ಪ ಆಲಸ್ಯ ಮಾಡಿಕೊಂಡು ಯಾರ್ದೋ ಮಾತಿಗೇನೋ ಮಾಡಿಕೊಂಡು ವಿದ್ಯೆನ ಹಾಳು ಮಾಡ್ಕೊಂಬಿಡ್ತೀರಿ, ಓದ್ತೀರಿ, ಮರ್ತೋಗ್ಬಿಡ್ತೀರಿ. ಯಾಕೆಂದರೆ ಮನಸ್ಸು ಕೊಟ್ಟು ಓದೋಕ್ಕಾಗೋದಿಲ್ಲ. ಮನಸ್ಸು ಕೊಟ್ಟು ಓದಬೇಕಾದ್ರೆ ನಿರ್ಮಲವಾಗಿ ಕೂತ್ಕೊಂಡು ಒಂದು ಕಡೆ ಕೂತ್ಕೊಂಡು ಹೋದರೆ ಭಾಳ ಅನುಕೂಲವಾಗ್ತದೆ. ಮತ್ತು ಆರೋಗ್ಯದಲ್ಲೇ ಸ್ವಲ್ಪ ಕಫಕ್ಕೆ ಸಂಬಂಧಪಟ್ಟಿದ್ದು, ಕೆಮ್ಮಿಗೆ ಸಂಬಂಧಪಟ್ಟಿದ್ದು, ಸ್ವಲ್ಪ ಉಬ್ಬಸ ರೋಗ ಅಂತೀವಲ್ಲ, ಇವೆಲ್ಲ ಸ್ವಲ್ಪ ಜಾಸ್ತಿ ಆಗ್ತದೆ. ಆರೋಗ್ಯದಲ್ಲಿ ಹುಷಾರಾಗಿರಬೇಕಾಗ್ತದೆ. ಜುಲೈ ತಿಂಗಳಲ್ಲಿ ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಭಾಳ ತೊಂದರೆ ಆರೋಗ್ಯದಲ್ಲಿ. ಮತ್ತು ಎಲ್ಲ ಶತ್ರುಗಳು ದೂರ ಹೊರಟೋಗ್ತಾರೆ. ನಿಮ್ಗೆ ಯಾರು ಶತ್ರುಗಳು ಇರೋದಿಲ್ಲ ಇನ್ಮೇಲೆ, ಆ ಶತ್ರುಗಳೆಲ್ಲ ದೂರ ಹೊರಟೋಗ್ತಾರೆ. ಶತ್ರುಗಳಿಂದ ಯಾವ ಭಯಗಳು ನಿಮಗಿರೋದಿಲ್ಲ. ವ್ಯಾಪಾರಸ್ಥರಿಗೆ, ವ್ಯವಹಾರ ಮಾಡುವಂಥವರಿಗೆ ಮತ್ತು ವಿಶೇಷವಾಗಿ ಧನಲಾಭಗಳಾಗ್ತದೆ. ಮತ್ತು ಅದೇ ವ್ಯಾಪಾರದಿಂದ ಇನ್ನೂ ಒಂದು ವ್ಯಾಪಾರ ಶುರು ಮಾಡ್ಬೋದು. ಆ ಥರ ಯೋಗ ಇದು. ಒಂದು ವ್ಯಾಪಾರ ಮಾಡ್ತಾಯಿರ್ತೀರಿ, ಯಾರೋ ಒಬ್ಬರು ಬರ್ತಾರೆ, ಈ ವ್ಯಾಪಾರ ಮಾಡಿ ಇದು ಅನುಕೂಲ ಆಗುತ್ತೆ, ಅದನ್ನು ಮಾಡ್ಬೋದು. ಸೊ ಡಬಲ್ ಡಬಲ್ ವ್ಯಾಪಾರ ಮಾಡುವಂಥದ್ದು ಯಾಕಾಗ್ತದೆ? ಯೋಗ, ವಿಜಯ ಯೋಗ ಅಂತ ಹೆಸರು ಅದಕ್ಕೆ. ವಿಜಯ ಯೋಗ ಅಂದರೆ ನಿಮಗೆ ಯಾವ ಉದ್ಯೋಗ ಮಾಡ್ತೀರಿ, ವ್ಯಾಪಾರ ಮಾಡ್ತೀರಿ, ಅದನ್ನು ಇನ್ನೂ ಅಭಿವೃದ್ಧಿ ಆಗ್ತದೆ. ವಿಜಯ ಸಂಪಾದನೆ ಮಾಡ್ತೀರಿ ಆ ವ್ಯಾಪಾರದಲ್ಲಿ, ಆ ವಿಜಯ ಯೋಗವನ್ನು ನೀವು ಪಡ್ಕೊತೀರಿ. ಹಾಗಾಗಿ ವೃಶ್ಚಿಕ ರಾಶಿಯವರು ವ್ಯಾಪಾರಗಳೇ ಮಾಡುವಂಥವ್ರು ಭಾಳ ಗಮನ ಕೊಟ್ಟು ಮಾಡಿರಿ, ಭಾಳ ಅಭಿವೃದ್ಧಿ ಆಗ್ತದೆ. ಮತ್ತು 2-3 ವ್ಯಾಪಾರ ಮಾಡುವಂಥ ಯೋಗ. ಒಂದೇ ವ್ಯಾಪಾರ ಮಾಡ್ತಿದ್ರಿ, ಅದು ಇನ್ನೂ ಒಂದು ಹೊಸ ಬಿಸ್ನೆಸ್ ಸಿಗ್ತದೆ, ಇನ್ನೂ ಸಂಪಾದನೆ ಒಂದು ದಾರಿ ಸಿಗ್ತದೆ. ಪ್ರಯತ್ನ ಮಾಡಿ ಅನುಕೂಲವಾಗ್ತದೆ. ಮತ್ತು ಊಟದ ಬಗ್ಗೆ ಭಾಳ ಎಚ್ಚರ ಇರಬೇಕು ನೀವು. ಹೆಂಗಂದ್ರೆ ಊಟ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಕಣ್ದೃಷ್ಟಿಲಿ ಆಗಿಬಿಡ್ತದೆ.
ಹಾಗೆ ಕಾಲ್ಧೂಳಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗೆ ಊಟ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರವಾಗಿರಬೇಕು. ಹೇಗಂದರೆ ಊಟ ಮಾಡಬಾರ್ದು. ಇಲ್ಲಾಂದರೆ ಇದೇ ನಾವು ಅಪ್ಪಿತಪ್ಪಿ ಮಾಡ್ಕೊತೀವಿ ಅಂದರೆ ಉದರಬಾಧೆ, ಹೊಟ್ಟೆಗೆ ಸಂಬಂಧಪಟ್ಟಿದ್ದ ರೋಗಗಳು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಆ ರೋಗ ಪರಿಹಾರಕ್ಕೆ ಊಟವನ್ನು ಸರಿಯಾದ ಕ್ರಮದಲ್ಲಿ ಮಾಡಿ. ಪತಿ ಪತ್ನಿಯಲ್ಲಿ ಕಲಹ ಮಾಡ್ಕೋಬೇಡಿ. ಏನೋ ಸಣ್ಣ ಪುಟ್ಟ ಮಾತು ಬರ್ತಲ್ಲ, ಈಗ ಬಿಟ್ಟು ಬಿಡಬೇಕು. ಗಂಡಾಗಲಿ ಹೆಂಡತಿಯಾಗಲಿ ಅದನ್ನೇ ಫಾಲೋ ಮಾಡ್ಕೊಂಡು ಹೋದರೆ ಮುಂದೆ ಜೀವನದಲ್ಲಿ ಭಾಳ ತೊಂದರೆ ಅನುಭವಿಸ್ಬಿಡ್ತೀವಿ. ಆ ಜುಲೈ ತಿಂಗಳೇ ಆ ಥರ. ಆ ತಿಂಗಳಲ್ಲಿ ಗಂಡನ ಜಗಳನೇ ಆಡೋಕ್ಕೆ ಹೋಗಬಾರ್ದು. ಆ ಜಗಳ ವಿಪರೀತಕ್ಕೆ ಹೋಗ್ಬಿಡ್ತದೆ. ಹಾಗಾಗಿ ಆ ಜಗಳವನ್ನು ಕಮ್ಮಿ ಮಾಡಿ ಆ ಮಾತಲ್ಲಿ ಬಿಟ್ಟುಬಿಡಿ. ಮತ್ತು ಹೊರಗಿನ ಜನರಿಂದ ಸ್ವಲ್ಪ ಮನೋವ್ಯಥೆ ಬರ್ತದೆ. ಹೊರಗಿನವ್ರು ಏನೋ ತೊಂದರೆ ಕೊಡ್ತಾರೆ, ಏನೋ ಮಾತಾಡ್ತಾರೆ, ಅದ್ರಲ್ಲಿ ಅವಾಯ್ಡ್ ಮಾಡಬಿಡಿ. ನೀವೇ ಆಗಲಿ, ನಿಮ್ಮ ಪತಿ ಆಗಲಿ, ಪತ್ನಿ ಆಗಲಿ, ಯಾರಾನಾಗಿರಲಿ, ಥರ್ಡ್ ಪಾರ್ಟಿ ಮಾತಿಗೆ ಬೆಲೆ ಕೊಡೋಕೋಬೇಡಿ. ಬದುಕೋದು ನೀವು ಗಂಡ ಹೆಂಡತಿ ಜೀವನದಲ್ಲಿ, ನೀವು ನಿಮ್ಮ ಗಂಡ ಹೆಂಡತಿ ಮಕ್ಕಳು. ಸೊ ನಿಮ್ಮ ಮೂರು ಜನ ಮಾತೇ ಒಂದು ಮಾತಾಗಿರಬೇಕು. ಬೇರೆಯವರ ಮಾತಂತ ಹಚ್ಕೊಂಡು ಹೋಗ್ತೀನಿ, ಮಾಡ್ಕೊಂಡು ಹೋಗ್ತೀನಿ ಅಂದರೆ ಕ್ಷಣ ಕ್ಷಣಕ್ಕೂ ಜಗಳಗಳ ಮನೆ ಪ್ರಾರಂಭ ಆಗ್ತದೆ. ಯಾರ ಮಾತಿಗೂ ಕಿವಿ ಕೊಡಬೇಡಿ. ಕೊಟ್ಟಿದ್ರೆ ನೋವು ಅನುಭವಿಸಲೇಬೇಕು, ಅನುಭವಿಸ್ತೀರಿ. ಮತ್ತು ಮಾತಿನಿಂದ ಜಗಳ ಸಿಕ್ಕಾಪಟ್ಟೆ ಜಗಳ ಆಗ್ತದೆ. ಸಣ್ಣ ಮಾತು ಎಲ್ಲೋ ನಿಂತ್ಕೊಂಡ್ಬಿಡುತ್ತೆ, ಏನೇನೋ ಕೆಟ್ಟದಾಗ್ಬಿಡುತ್ತೆ. ಯಾಕೆ ಮಾತಾಡ್ತೀವಿ, ಬಿಟ್ಟು ಬಿಡಿ ಅದನ್ನು. ವೃಶ್ಚಿಕ ರಾಶಿ ಒಂದು ತಾಪತ್ರೆ ಆಗ್ಬಿಟ್ಟಿದೆ ಈ ತಿಂಗಳಲ್ಲಿ. ಅದರಿಂದ ಆ ಮಾತನ್ನು ಭಾಳ ಹುಷಾರಾಗಿ ಇರಬೇಕಾಗ್ತದೆ. ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಕೀರ್ತಿ ಚೆನ್ನಾಗಿರೋದು ನೋಡಿ. ಹೊರಗಡೆ ಒಳ್ಳೆ ಹೆಸರು ಮಾಡ್ಕೊತೀರಿ, ಒಳ್ಳೆ ಕೀರ್ತಿ ಸಂಪಾದನೆ ಮಾಡ್ಕೊತೀರಿ, ಮನೇಲಿ ಗಲಾಟೆ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಮನೆಯ ಒಳಗಾಗಲಿ ಹೊರಗಡೆ ಒಳ್ಳೆ ಕೀರ್ತಿನ ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ, ನೀವು ಮುಂದುವರಿಬೇಕು. ಮತ್ತು ಸ್ತ್ರೀ ಯೋಗ ಮತ್ತು ಸ್ತ್ರೀಯರ ಸಹಾಯವಾಗುವಂಥ ಯೋಗ ಮನೆಯೊಳಗೆ ನಿಮ್ಮ ಮಾತಿಗೆ ನಿಮ್ಮಲ್ಲಿ ಸಹಾಯ ಮಾಡ್ತಾರೆ ಅವರು. ಮತ್ತು ಒಳ್ಳೆ ವಾಹನ ಕೊಂಡ್ಕೊಂಡು ಹೋಗುವಂಥದ್ದು ನೋಡಿ, ಒಳ್ಳೆ ವಾಹನ ಕಾರ್ಗೇರಿ ಕೊಂಡ್ಕೊಂಡು ಗಂಡ ಹೆಂಡತಿ ಎಲ್ಲ ಪ್ರಯಾಣ ಮಾಡಿ ಕ್ಷೇತ್ರಗಳು ಹೋಗಿ ದರ್ಶನ ಮಾಡ್ಕೊಂಬರೋಂಥ ಯೋಗ ಇದೆ. ಅದು ಬಿಟ್ಟು ಜಗಳ ಕದನ ಮಾಡಿಕೊಂಡ್ರೆ ಯಾವ ರೀತಿಯಾದ ಲಾಭವೂ ನಿಮಗಿಲ್ಲ. ನಿಮ್ಮ ಬುದ್ಧಿಶಕ್ತಿಯಿಂದ ಸಭಾಮಾನ್ಯತೆ ಆಗಿದೆ. ನೀವು ಮಾತಾಡಬೇಕಾದ್ರೆ ನಿಮ್ಮ ಮಾತಿಗೆ ಭಾಳ ಕಿಮ್ಮತ್ತಿದೆ, ಒಳ್ಳೆ ಬೆಲೆ ಇದೆ. ಸಾರ್ವಜನಿಕ ಮಾತಾಡ್ತಿರಲ್ಲ, ಆ ಮಾತಿಗೆ ಜನ ಕಿವಿಗೊಟ್ಟು ಆಲಿಸ್ತಾರೆ. ಅದೇ ಸಭಾಮಾನ್ಯತೆ ಅಂತ ಹೆಸರಿಗೆ. ಸಭೆಯೊಳಗೆ ನೀವು ಮಾತಾಡಿದ್ರೆ ಪಿನ್ ಡ್ರಾಪ್ ಸೈಲೆನ್ಸ್ ಅಂದೀವಲ್ಲ, ಆ ಥರ ಆ ಮಾತು ನಿಮ್ಮ ಅನುಕೂಲ ಚೆನ್ನಾಗಿದೆ. ಹಾಗಾಗಿ ಅದನ್ನು ಉಳಿಸ್ಕೊಳ್ಳಿ, ಭಾಳ ಅನುಕೂಲ ಆಗ್ತದೆ. ರಾಜಕೀಯದಲ್ಲಿ ಉತ್ತಮ ಗೌರವಗಳು ಬರುವಂಥ ಯೋಗ ಚೆನ್ನಾಗಿದೆ. ಹುಡ್ಕೊಂಬರುತ್ತೆ ಗೌರವ ನಿಮಗೆ, ನೀವೇನು ಹೋಗಬೇಕಾಗಿಲ್ಲ. ನಿಮ್ಮ ರೀತಿ ನೀತಿಗೆ ಗೌರವ ಭಾಳ ನೋಡಿ, ಹೊರಗಡೆ ಎಷ್ಟು ಬೆಲೆ ನಿಮಗಿದೆ, ಹಾಗಾಗಿ ಒಳಗಡೆನೂ ಅಷ್ಟೇ ಬೆಲೆ ಉಳಿಸ್ಕೊಳ್ಳಿ ಅಂತ ಇದ್ದೀನಿ. ರಾಜಕೀಯದಲ್ಲಿ ಉತ್ತಮ ಗೌರವ ಸಿಗ್ತದೆ. ಮತ್ತು ಉದ್ಯೋಗದ ಸ್ಥಾನಮಾನ ಬದಲಾವಣೆ ಆಗ್ತದೆ, ಒಳ್ಳೆಯ ವಿಶೇಷ ಬೆಲೆಗಳು ಬರ್ತದೆ ಉದ್ಯೋಗದಲ್ಲಿ. ಆಸ್ತಿ ಮನೆ ಮಾಡುವಂತಹ ಯೋಗ ಅದು ಬಹಳ ಚೆನ್ನಾಗಿದೆ. ಸ್ತ್ರೀ ಸುಖ ಭಾಳ ಹೆಚ್ಚಾಗಿರುತ್ತೆ, ಸ್ತ್ರೀಯರಿಂದ ಅನುಕೂಲ ಭಾಳ ಅನುಕೂಲ ಆಗ್ತದೆ. ಮದುವೆ ಪ್ರಯತ್ನ ಪಟ್ಟರೆ ಮದುವೆಗೆ ಅನುಕೂಲ ಆಗ್ತದೆ, ಮತ್ತು ವ್ಯವಹಾರದ ಕೆಲಸ ಕಾರ್ಯಗಳಿಗೆ ಅನುಕೂಲವಾಗ್ತದೆ. ಮತ್ತು ಮನೆಯಲ್ಲಿ ಸ್ತ್ರೀಯರಿಂದ ಸಹಾಯ, ಅವ್ರ ಕೈಯಿಂದ ಏನೇ ಮಾಡಿಸಿದ್ರು ಒಳ್ಳೆ ಅನುಕೂಲವಾಗ್ತದೆ. ಇವೆಲ್ಲ ಭಾಳ ಒಳ್ಳೆಯದಾಗ್ತದೆ. ಎಲೆಕ್ಟ್ರಿಕ್ ಕೆಲಸ ಮಾಡುವಂತಹವರು, ಕಬ್ಬಿಣ ಕೆಲಸ ಮಾಡುವಂಥವ್ರು ಭಾಳ ಹುಷಾರಾಗಿರಬೇಕಾಗ್ತದೆ. ಸ್ವಲ್ಪ ಅದರಿಂದ ಆಯುಧಗಳನ್ನು ತೊಂದರೆಗಳಾಗುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯ ಮಾಡಿರಿ. ನಿಮ್ಮ ಅಭಿವೃದ್ಧಿಗೆ ನೀವು ಈ ಜುಲೈ ತಿಂಗಳಲ್ಲಿ ವಿಶೇಷವಾಗಿ ಕುಜ ಶಾಂತಿ ಮಾಡುವಂತಹದ್ದು ಬಹಳ ಒಳ್ಳೆಯ ಫಲ. ಕುಜ ಸಂಬಂಧಪಟ್ಟಿದ್ದು ಶನಿಗೆ ಸಂಬಂಧಪಟ್ಟಿದ್ದು. ಕುಜ ಮತ್ತು ಶನಿ ಶಾಂತಿಯನ್ನು ಯಾರು ಮಾಡ್ಕೊತೀರಿ ಅವರೆಲ್ಲರಿಗೂ ಒಳ್ಳೆಯ ಫಲಗಳು ನಿರೀಕ್ಷಣೆ ಮಾಡ್ಬೋದು. ಕುಜ ಶನಿ ಶಾಂತಿ ಏನಪ್ಪ ಅಂದರೆ ಎಳ್ಳು ದಾನ ಕೊಡುವಂಥದ್ದು, ತೊಗರಿಬೇಳೆ ದಾನ ಕೊಡುವಂತಹದ್ದು, ಅಶ್ವತ್ಥನ ನಮಸ್ಕಾರ ಮಾಡುವಂಥದ್ದು, ಇದು ಮೂರು ಒಳ್ಳೆಯ ಕೆಲಸ. ಇದು ಮೂರು ಮಾಡಿದ್ರೆ ಶನಿ ಕುಜರು ಶಾಂತರಾಗ್ತಾರೆ. ಸುಬ್ರಹ್ಮಣ್ಯ ದರ್ಶನ ಮಾಡಿ ಇದು ಒಳ್ಳೆಯ ಅನುಕೂಲ ಆಗ್ತದೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಮಾತಿನ ಮೇಲೆ ನಿಮಗೆ ಅನುಕೂಲ ಇರ್ತದೆ. ನೋಡ್ಕೊಂಡು ಮುಂದುವರಿರಿ, ಎಲ್ಲ ಕೆಲಸ ಜಯವನ್ನು ನೀವು ನೋಡ್ಬೋದು. ನಮಸ್ಕಾರಗಳು.